ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಕರೀತಾರೆ ಅಂದ್ರೆ ಸಣ್ಣ ಪುಟ್ಟ ಕರೆಯಲ್ಲ, ರೋಡ್ ಉದ್ದಕ್ಕೂ ಕರೀತಾ ಇರ್ತಾರೆ ನಿಮ್ಮನ್ನ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಏನೋ ಒಂದ್ ಹೇಳಿ ನಿಮ್ಗೆ ಕನ್ಫ್ಯೂಷನ್ ಮಾಡಿ ಟೋಪಿ ಹಾಕ್ಬಿಡ್ಬೇಕು ಆತರ. ಹಂಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ರ, ಅಂದ್ರೆ PVR silks opposite Rajatha Complex, ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು. ಯಾಕಂದ್ರೆ ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲು ಜಾಗದಲ್ಲಿ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಯಾರನ್ನೂ ಕೇಳಕ್ ಹೋಗ್ಬೇಡಿ.
ಓಕೆ.
ಬೈ ಚಾನ್ಸ್ ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಅಲ್ಲೇ ನಿಂತ್ಕೊಂಡು ನಮ್ಗೊಂದು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಸೂಪರ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧದ ಸಾರಿ ಸಿಕ್ಕುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು ಪ್ರತಿಯೊಂದು ವೆರೈಟಿನೂ ಸಿಕ್ಕುತ್ತೆ. ಜೊತೆ ನಮ್ಮಲ್ಲಿ blouse stitching, aari works, gown stitching, dress stitching, ಈ ತರ ಸ್ಟಿಚಿಂಗ್ ಕೂಡ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. 250 ರೂಪಾಯಿಂದ 1000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
ಹಾ ಸರ್.
ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟ್ ತೋರಿಸ್ತಾ ಇದ್ದೀನಿ ಒಂದು ಲೆನಿನ್ ಪ್ರಿಂಟ್ ಸಾರಿ.
ಹಾ,
ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ.
ಎಸ್
ಉಟ್ರೆ ಅಂತೂ ಡೂಪರ್ ಆಗಿ ಕಾಣತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
<laughs> ಎಸ್.
ಇದ್ರ ಬೆಲೆ ಬಂದು 250 ರೂಪಾಯಿ.
ಹಾ ಹಾ,
ವೆರೈಟಿ ಅಂತ ಒಂದಕ್ಕಿಂತ ಒಂದು ಸಖತ್ತ. ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಇಲ್ಲ ಅಂತಲ್ಲ, ಬಟ್ ಏನಂದ್ರೆ ಎವ್ರಿ ಟೈಮ್ ಡಿಸೈನ್ ಚೇಂಜ್ ಮಾಡಿನೇ ಕೊಡ್ತೀನಿ ನಾನು ನಿಮ್ಗೆ.
ವಿಭಿನ್ನವಾಗಿದೆ. ಹಾ ಹಾ, ರಿಪೀಟೆಡ್ ಯಾವುದು ಇಲ್ಲ ಅಂತೀರಾ?
ನಿಮ್ ವೆರೈಟೀಸ್ ನೀವು ಯಾವ್ದು ಯಾವ್ದು ರಿಲೇಟೆಡ್ ಪೀಸ್ ಕೊಡಲ್ಲ, ಎಲ್ಲ ಡಿಫ್ರೆಂಟೇ ಕೊಡೋದು.
ಹ್ಮ್
ಎವ್ರಿ ವೀಕು ಪ್ರತಿ ದಿವಸ ನಮ್ ವಿಡಿಯೋ ಬರ್ತಾ ಇರ್ತಾರೆ, ನೋಡ್ತಾ ಇರ್ಬೇಕಂದ್ರೆ ಪ್ರತಿ ಟೈಮು ನಮ್ಗೆ ನಿಮ್ಗೆ ಡಿಫ್ರೆಂಟ್ ವೆರೈಟೀಸೇ ಕೊಡ್ತೀನಿ ನೋಡಿ.
ಹ್ಮ್.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಒಂದೊಂದು ಸಾರಿನೂ ಕೂಡ ಇದನ್ನ ನೀವು ನೋಡ್ತಾರೆ, ಇದು 250 ರೂಪಾಯಿ ಸಾರಿನ ಅಂತ ಅನಿಸ್ಬೇಕು. ಆ ತರ ವೆರೈಟಿ ನಾನ್ ನಿಮ್ಗೆ 250 ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸೆಲೆಕ್ಷನ್ಸ್ ಅಂತೂ beautiful selection
S. So friends, ಯಾರಿಗಾದ್ರೂ ಈ ತರ 250 ರೇಂಜಲ್ಲಿರೋ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಸಿಂಗಲ್ ಪೀಸ್ ಸಿಗುತ್ತಾ ಸರ್?
ಕೊಡ್ತೀನಿ ಮೇಡಮ್. ಸಿಂಗಲ್ ಪೀಸ್ ಕೂಡ ಇಲ್ಲಿಗೆ ಬಂದ್ರೆ ಕೊಡ್ತೀನಿ ಮೇಡಮ್.
ಎಲ್ಲರೂ ಕೇಳ್ತಾ ಇರ್ತಾರೆ ಅಂಗಡಿಗೆ ಬಂದ್ರೆ.
ಯಾಕಂದ್ರೆ ಇದು ಬೇಕಾದ್ರೆ ನನ್ಗೇನಿಲ್ಲ, ಶಿಪ್ಪಿಂಗ್ ಮಾಡಂದ್ರೆ ಮಾಡ್ತೀವಿ, ನೀವು ಚಾರ್ಜಸ್ ನೀವೇ ಕೊಡ್ಬೇಕು, ನನಗೇನಿಲ್ಲ.
ಹ್ಮ್ ಹ್ಮ್, ಆನ್ಲೈನ್.
ಒಂದ್ ಸೀರೆ ತಗೊಂಡ್ರು 100 ರೂಪಾಯಿ ಚಾರ್ಜ್ ಮಾಡ್ತಾರೆ, ಈ ಸೀರೆ 5 ಸೀರೆ ತಗೊಂಡ್ರು 100 ರೂಪಾಯಿನೇ ಚಾರ್ಜ್ ಮಾಡ್ತಾರೆ.
ಹಾಂ,
ನೀವು ಒಂದ್ ಸೀರೆ ತಗೊಂಡ್ರೆ ಯೂಸ್ ಏನಿದೆ?
ಓಕೆ ಓಕೆ.
250 ರೂಪಾಯಿ ಸಾರಿ, 100 ರೂಪಾಯಿ ಚಾರ್ಜಸ್, 350 ರುಪೀಸ್ ಬಿದ್ದೋಯ್ತು. ಯೂಸ್ ಏನಿದೆ ನಿಮ್ಗೆ?
ಹಾಂ, ಕರೆಕ್ಟ್.
ನಾನು ಅದಕ್ಕೋಸ್ಕರ ಸಿಂಗಲ್ ಪೀಸ್ ತಗೋಬೇಡಿ. ಈ ಐಟಮ್ ನ ಮಾತ್ರ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಸಿಂಗಲ್ ಪೀಸ್ ತಗೋಬೇಡಿ, ಯೂಸ್ಫುಲ್ ಇಲ್ಲ.
ಓಕೆ.
ಅದೇ ಇಲ್ಲಿಗೆ ನೇರವಾಗಿ ಬಂದು ತಗೊಳ್ಳಿ, ಸಿಂಗಲ್ ಪೀಸ್ ಸಂತೋಷವಾಗಿ ತಗೊಳ್ಳಿ, ಈಗ ಕೊಡ್ತೀನಿ ನೋಡಿ.
ಹ್ಮ್
ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ, ಒಂದೊಂದು ಕಲರ್ನು ಕೂಡ ಹೆಂಗಿದೆ ಅಂತಂದ್ರೆ ನೋಡ್ತಾ ಇದ್ರೆ ಉಟ್ಕೊಂಬಿಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅಂದ್ರೆ ವೆರೈಟಿನೇ ಲೇಟೆಸ್ಟ್ ಆಗಿ.
ಹ್ಮ್. Yes, obviously. So friends, ನೋಡ್ತಾ ಇದ್ರಲ್ಲ, ಈ ಥರ ಸೀರೆಗಳೆಲ್ಲ ಯಾರಿಗಾದ್ರು ಬೇಕು ಅಂದ್ರೆ 250 ರೂಪಾಯಿ ರೀ. ನಿಜವಾಗ್ಲೂ ಹೇಳ್ತೀನಿ, the best collections. ಕಣ್ಣು ಮುಚ್ಕೊಂಡ್ ಬಂದು ನೀವು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ. ಹಾ ಸರ್.
ಮೇಡಮ್ ನೋಡಿ, 370 ರೂಪಾಯಿನಲ್ಲಿ ಈ ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಸಖತ್ತಾಗಿದೆ.
ಹಾ,
Half and half style, beautiful saree, ಬರೀ 370 ರೂಪಾಯಿ.
ವಾವ್.
ಕಲರ್ಸ್ ನೋಡಿ ಮೇಡಮ್ ಹೆಂಗಿದೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್ಗಳು ಮತ್ತೆ ಕಲಂಕಾರಿ ಪ್ರಿಂಟೆಡ್ ಸ್ಯಾರೀಸ್ಗಳು.
ನೋಡಿ. ಇದೆಲ್ಲ ಬಂದ್ಬಿಟ್ಟು ಲೇಟೆಸ್ಟ್ ವೆರೈಟಿ. ಎಸ್ ಮೇಡಮ್, ಇದು ನಮ್ಮ ಭರತ ಖಂಡದಲ್ಲಿ ಭರತ ಸಾರಿ ಇದು ನೋಡಿ, beautiful saree,
Yes, jokes apart, but still super ಆಗಿರುವಂತಹ ಈ Banarasi border ಇರುವಂತಹ ಸೀರೆಗಳಾಗಿರ್ತವೆ.
beautiful saree.
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದರ ಪ್ರೈಸ್ ಕೂಡ ನಿಮ್ಗೆ 370 ರುಪೀಸ್ ಆಗಿರುತ್ತೆ, which is worth.
70 rupees ಆಗಿರುತ್ತೆ. ಜೊತೆಗೆ Yes madam, ಜೊತೆಗೆ ಇನ್ನೊಂದೇನಂದ್ರೆ ಕಲರ್ಸ್ಗಳಂತೂ ಎಲ್ಲ class colours madam, beautiful colours.
Class colours, okay.
ಒಂದೊಂದು ಕಲರ್ನು ಕೂಡ ಉಟ್ರೆ ಉಟ್ಟವ್ರು ಖುಷಿ ಆಗ್ಬೇಕು, ಆ ತರ ಡಿಫ್ರೆಂಟ್ ಆಗಿದೆ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 370 ರೂಪಾಯಿ ಮೇಡಮ್.
370. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 370 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದೆ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸೋದು ಪ್ಯೂರ್ ಲೆನಿನ್ ಸಾರಿ, ತುಂಬಾ ಸಾಫ್ಟ್ ಮೆಟೀರಿಯಲ್, ಪ್ಯೂರ್ ಲೆನಿನು.
ಓಕೆ.
ಇದ್ರ ಬೆಲೆ ಬಂದು 450 ರೂಪಾಯಿ.
ಹಾ ಹಾ.
450 ರೂಪಾಯಿ ಬ್ಯೂಟಿಫುಲ್ ಸಾರಿ. ಈ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ, ಕಲರ್ ಅಬ್ಸರ್ವ್ ಮಾಡಿ ನೋಡಿ ಹೆಂಗಿದೆ, ಕಲರ್ಸ್ಗಳಾಗ್ಲಿ ಡಿಸೈನ್ಸ್ ಆಗ್ಲಿ ಎಕ್ಸಲೆಂಟ್ ಆಗಿದೆ ಮೇಡಮ್. 450 ರೂಪಾಯಿ ಸಚ್ ವರ್ತಿ ಸಾರಿ ಅಂತ ನಾನು ಹೇಳ್ತೀನಿ. ಈ ಕ್ವಾಲಿಟಿ ಅನ್ಬಿಲೀವಬಲ್. ನೀವು ಬಂದು ಸಾರಿನ ಟಚ್ ಮಾಡಿ ಫೀಲ್ ಮಾಡಿ, ಸೂಪರ್ ಆಗಿದೆ ಸಾರಿ, ತಗೊಂಡೋಗಿ ಉಟ್ಕೊಳ್ಳಿ. ನೋಡಿ ಹೆಂಗಿದೆ ಸಾರಿ ನೋಡಿ, ಈ ಪ್ರಿಂಟ್ ನೋಡಿ ಮೇಡಮ್ ಹೆಂಗಿದೆ, ಒಳ್ಳೆ
ಇಲ್ಲ, ಈ ಕ್ವಾಲಿಟಿಗೆ ಇದು ನಿಜವಾಗ್ಲೂ ವರ್ತೆ ಸರ್. 450 ರೇಂಜಲ್ಲಿ ತುಂಬಾ ಚೆನ್ನಾಗಿದೆ ಡಿಸೈನ್ಸ್.
ಸಖತ್ತಾಗಿದೆ ಮೇಡಮ್ ಸಾರಿ. ಹೌದು, ನಾನ್ ಜೊತೆಗೆ ಇನ್ನೊಂದೇನಂದ್ರೆ ಮೇಡಮ್ ಅಂದ್ರೆ ಕ್ವಾಲಿಟಿ ವೈಸ್ ಅಂತೂ ಕಸ್ಟಮರ್ಗೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ.
ಕಾಂಪ್ರಮೈಸ್ ಆಗಲ್ಲ.
ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ ಕೊಡ್ತೀನಿ ನೋಡಿ.
ಎಸ್, ಸೊ ಹೆಸರುವಾಸಿನೇ ಅದೇ ಅಲ್ವಾ, ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ನಿಮ್ಮ ಹತ್ರ.
ನೋಡಿ ಎಸ್ ಮೇಡಮ್, ಎಷ್ಟು ಪೀಸ್ ಬೇಕಾ ರೆಡಿ ಸ್ಟಾಕ್ ಸಿಕ್ಕತ್ತೆ ನಿಮ್ಗೆ. 100 ಬೇಕಾ, 200 ಬೇಕಾ, 300 ಬೇಕಾ, ರೆಡಿ ಸ್ಟಾಕ್ ಸಿಕ್ಕತ್ರ ಮಾತ್ರ
ಸೂಪರ್. ಸೊ ಫ್ರೆಂಡ್ಸ್, 450 ರೇಂಜ್ ಇಲ್ಲ ಈ ಲಿನಿನ್ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಸೂಪರ್ ಆಗಿದೆ, ಬಂದು ಪರ್ಚೇಸ್ ಸರ್.
ಮೇಡಮ್. ನೋಡಿ, ಇದೇ 450ದಲ್ಲಿ ಇನ್ನೂ ಒಂದು ವೆರೈಟಿ ಸಾಫ್ಟ್ ಮೆಟೀರಿಯಲ್ ಇದು, complete soft sequence border, print ಅಂತ ಎಲ್ಲ ಡಿಜಿಟಲ್ ಪ್ರಿಂಟ್ ನೋಡಿ.
wow. ಹಾ, ಆದ್ರೆ ಇದು ಕೂಡ 450ಗೆ ಸೂಪರ್ ವರ್ತ್ ಅಲ್ಲ ಸರ್?
ಎಸ್ ಮೇಡಮ್, ಈ 450ನಲ್ಲಿ ನಿಮ್ಗೆ ಇನ್ನೊಂದೇನಂದ್ರೆ ಈ 450 ರೂಪಾಯಿಂದ ನಿಮ್ಗೆ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಅಡಿಷನಲ್ ಡಿಸ್ಕೌಂಟ್ ಸಿಕ್ಕತ್ತೆ.
ಹಾ. ವಾವ್,
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಒಂದ್ ಸೀರೆ ಗಿಫ್ಟ್. ಎಸ್.
ಅದು ಪ್ರತಿಯೊಬ್ರಿಗೂ ಕೊಡ್ತೀನಿ, ನೀವು ದಯವಿಟ್ಟು ತಗೊಂಡೋಗಿ.
ಹಾ,
ವೆರೈಟಿ ಅಂತೂ ಸಖತ್ತಾಗಿದೆ. 450 ರೂಪಾಯಿ ಅಂತೂ ಸೂಪರ್ ಸೆಲೆಕ್ಷನ್ ಮೇಡಮ್ ಇದು. ನೋಡಿ ಹೆಂಗಿದೆ
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದೇ ಸ್ಯಾರಿನೇ 10 ಪೀಸ್ ತಗೊಳ್ಳಿ ಅಂತ ಇಲ್ಲ, ಯಾವ್ದಾದ್ರು 450 ರೂಪಾಯಿಂದ 60,000 ರೂಪಾಯಿ ತನಕ ಯಾರಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ತಗೊಳ್ಳಿ.
ಮಿಸ್ ಮ್ಯಾಚಿಂಗ್. ಹೌದು,
ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ತಗೊಳ್ಳಿ, ಯಾರು ಬೇಕಾದ್ರೆ ತಗೊಳ್ಳಿ. ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ ನಾನು.
Super super.
Variety ಇದು ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 410 ರೂಪಾಯಿ ಬೀಳುತ್ತೆ ಅಷ್ಟೇ.
ಪರ್ಫೆಕ್ಟ್. ಯಾರಿಗಾದ್ರು ಸೀರೆಗಳು ಬೇಕಾ ಈಗಲೇ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ copper brocade saree. Copper brocade every time ಅಲ್ಲಿ ತೋರಿಸ್ತಾ ಇರ್ತೀನಿ, ಬಟ್ ಈ ಸಲ ಕೊಡ್ತಾರೆ copper brocade, different copper brocade. ಇದು ಬಂದು ಫುಲ್ ಲೇಟೆಸ್ಟ್ ಆಗಿದೆ. ಬಾರ್ಡರ್ ಬಂದು ನಿಮಗೆ ಕಂಚಿ ಬಾರ್ಡರ್ ತರನೇ ಬರುತ್ತೆ. ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿದೆ ಮೇಡಮ್.
ಓಕೆ.
ತುಂಬಾನೇ ಸಾಫ್ಟ್ ಮೆಟೀರಿಯಲ್ ಇದು. ಇದು ಬಂದು ಕಾಪರ್ ಬ್ರೊಕೇಡ್ ಅಲ್ಲಿ ಬ್ಯೂಟಿಫುಲ್ ಐಟಮ್ ನೋಡಿ.
ಹಾ, ಇದು ನಮ್ಮ ಕಂಚಿ ಸುಬ್ಬಲಕ್ಷ್ಮಿ ಸರ್ ಅವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಒಂಥರ ಹಾಟ್ ಕೇಕ್ ಇದ್ದಂಗೆ.
ಇದು ಪಲ್ಲು, ಇದು ಬ್ಲೌಸ್. ಎಸ್, ಇದು ಹಾಟ್ ಕೇಕ್ ಅನ್ನೋದಕ್ಕಿಂತ ಮೇಡಮ್ ಇದು ಹೆಂಗೆ ಓಡ್ತಾ ಇದೆ ಅಂದ್ರೆ ಹೇಳಕ್ ಆಗಲ್ಲ ಮೇಡಮ್. ಡೈಲಿ 2-3 ಪಾರ್ಸಲ್ ಕಣ್ಣು ಮುಚ್ಕೊಂಡ್ ಮಾರ್ತಾ ಇದ್ದೀನಿ, ಅಷ್ಟು ಸೇಲ್ಸ್ ಇದೆ.
ಓಕೆ.
ಇದು ಸಖತ್ತಾಗಿ ಓಡ್ತಾ ಇದೆ ಐಟಮ್. ಕಲರ್ಗಳಂತೂ ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್ ಹೆಂಗಿದೆ ಅಂತ ನೋಡಿ. ಮಸ್ತ್ ಐಟಮ್ ಮೇಡಮ್ ಇದು ನೋಡಿ, ಸೂಪರ್ ಆಗಿದೆ ಸಾರೀಸ್. ಇದೆಲ್ಲ ಬಂದು ನಿಮ್ಗೆ 500 ರುಪೀಸ್ ಆಗಿರುತ್ತೆ. 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ.
Wow, super.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ಇದೆಲ್ಲ ಬಂದು ನಿಮ್ಗೆ 500 ರುಪೀಸ್ ಆಗಿರುತ್ತೆ
ಓಕೆ, 500 ರೂಪಾಯಿ ಬೇರೆ ಎಲ್ಲ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು 650 ರೂಪಾಯಿ ಮಿನಿ ಕಂಚಿ ಪ್ಲೈನ್ ಸಾರಿ ಕೊಡ್ತಾ ಇದ್ದೀನಿ.
ಆಹಾ.
ಮಿನಿ ಕಂಚಿ ಪ್ಲೈನ್ ಸಾರಿ ಅಂದ್ರೆ ವಿತೌಟ್ ಮಸಾಲ. ಇದು ಲೇಟೆಸ್ಟ್ ಆಗಿದೆ, ವೆರೈಟಿ ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಇದೆ.
ಓಕೆ.
ಪ್ಲೈನ್ ಮಸಾಲೆ ದೋಸೆ ಇದು ನೋಡಿ, ಸೂಪರ್ ಕ್ವಾಲಿಟಿ.
<laughs>
ಅಂದ್ರೆ ದೋಸೆ ತರನೇ ಸಾಫ್ಟ್ ಆಗಿದೆ ಕ್ಲಾತ್ ಅಂತ, ಅಷ್ಟು ಸಾಫ್ಟ್ ಆಗಿ ತುಂಬಾ ಹೆಂಗಿದೆ ಅಂದ್ರೆ ಉಟ್ರೆ ತುಂಬಾ ಹಗುರವಾಗಿ ಕೂರುತ್ತೆ ಮೇಡಮ್ ಸಾರಿ.
ಓಕೆ ಓಕೆ. ಅಂದ್ರೆ ಇದು ಖಾಲಿ ದೋಸೆ.
ಹಾ, ಖಾಲಿ ದೋಸೆ, ನಾಟ್ ಮಸಾಲೆ ದೋಸೆ. ಅದಕ್ಕೆ ಹೇಳಿದ್ ನಾನು ನಿಮ್ಗಿದು ಎಕ್ಸಲೆಂಟ್ ಐಟಮ್, ತುಂಬಾ ಸಾಫ್ಟ್ ಮೆಟೀರಿಯಲ್. ಉಟ್ರೆ ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ವೆರೈಟಿ ಅಂತೂ ಬ್ಯೂಟಿಫುಲ್ ಮೇಡಮ್. ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇದು ಗಿಫ್ಟ್ಗಾಗ್ಲಿ ಸ್ವಂತ ಓನ್ ಯೂಸ್ ಉಡ್ಲಿಕ್ಕೂ ಕೂಡ ಸೂಪರ್ ಆಗಿದೆ. ಬರೀ ಗಿಫ್ಟ್ಗೆ ಕೊಡ್ಬೇಕಂತೇನಿಲ್ಲ, ಅವರು ಧಾರಾಳವಾಗಿ ಉಡ್ಬೋದು.
ನಾವೇ ಓನಾಗಿ ವೇರ್ ಮಾಡ್ಬೋದು.
ಇದು ಇಷ್ಟು ಚೆನ್ನಾಗಿದೆ. ಈಗ ಗಿಫ್ಟ್ ಕೊಟ್ಟರೆ ಅವ್ರು ತಗೊಂಡೋಗಿ ಸ್ಯಾರಿ ಉಡೋದೇ ಅಲ್ವಾ ಮೇಡಮ್ ಅವರೇ?
ಛೆ, ನಮಗೂ ತಗೊಬೋದು, ಬೇರೆಯವ್ರಿಗೂ ಕೊಡ್ಬೋದು.
ಅವ್ರೇನ್ ಮಾಡ್ತಾರೆ, ಅವ್ರು ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ವೆರೈಟಿ.
ಕೊಟ್ಟವರು ಖುಷಿ ಆಗ್ತಾರೆ.
ಖುಷಿ ಆಗ್ತಾರೆ, ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಎಸ್,
ಇದ್ರ ಬೆಲೆ ಬಂದು 650 ರೂಪಾಯಿ ಇದೆ. ಇದ್ರ ಜೊತೆಗೆ ನಾರ್ಮಲ್ ನಮ್ಮ ಅಂಗೂರಿ ಅವರು ನೋಡಿ, ಹಾ, ಇದು ಕೂಡ ನಿಮ್ಗೆ 650 ರೂಪಾಯಿ ನೋಡಿ.
ಆಲ್ ಟೈಮ್ ಫೇವ್ರೇಟ್ ಅಂಗೂರಿ ಸ್ಯಾರಿಗಳು. ಎಸ್.
ಇವು ನಮ್ ಭರತ ಅಂತೂ ಅಂಗೂರಿಂದ ಸಾಕು ಮೇಡಮ್ ಅವ್ರೆ, ಅವನ್ ಮಯೂರಿನ್ ಕಂಡು ವಾಂದ ಸಮನೆ ನಗ್ತಾ ಇರ್ತಾನ ನೋಡಿ, ಹೆಂಗ್ ನಗ್ತಾವನ ಅವನು ನೋಡಿ. ಲೇಟೆಸ್ಟ್ ವೆರೈಟಿ ಇದು ಬಂದು, ಇದು ಕೂಡ 650.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಈಗ ನಾನು ನಿಮಗೆ 750 ರೂಪಾಯಿ ಒಂದು ಪ್ಪೋಚಂಪ್ಪಲ್ಲಿ ಬಾರ್ಡ್ರು ವಿತ್ ಕುಚ್ಚು ವಿತ್ ಬುಟ್ಟ.
ಓಕೆ,
ಪಲ್ಲು ಅಂತೂ ಸಖತ್ತಾಗಿದೆ ನೋಡಿ, ಗ್ರ್ಯಾಂಡ್ ಪಲ್ಲು, ಗ್ರ್ಯಾಂಡ್ ಪಲ್ಲು.
ಫುಲ್ ಗ್ರ್ಯಾಂಡ್ ಪಲ್ಲು.
ಇದ್ರ ಬೆಲೆ ಬಂದು ಮೇಡಮ್ ಅಂದ್ರೆ ನಿಮ್ಗೆ 750 ರೂಪಾಯಿ ಆಗಿರುತ್ತೆ.
ಹಾ, ವಾವ್.
750 ರುಪೀಸು. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಕಲರು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ, ಲೇಟೆಸ್ಟ್ ವೆರೈಟಿ. ಒಂದೊಂದು ಕಲರ್ನು ನೀವು ಅಬ್ಸರ್ವ್ ಮಾಡ್ಬೇಕು ಮೇಡಮ್. ಇದು ನೋಡಿ, ಕಲರ್ಸ್ಗಳಂತೂ ಟಾಪ್ ನಾಚ್ ಆಗಿದೆ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮ್ಗೆ 750 ರುಪೀಸ್ ಆಗಿರುತ್ತೆ ನೋಡಿ. 750 ರೂಪಾಯಿ, ಸಚ್ ವರ್ತಿ ಸಾರಿ.
ಇದ್ರಲ್ಲಿ ಇನ್ನು ಸಾಕಷ್ಟು ಕಲರ್ಸ್ ಇದೆ. ನಾನು ಜಸ್ಟ್ ಶಾಂಪಲ್ಗೋಸ್ಕರ ನಿಮಗೆ ತೋರಿಸ್ತೀನಿ.
Okay, super. So friends, ಯಾರಿಗಾದ್ರು 750 ರೇಂಜ್ ಉಳ್ಳ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ.
ನೋಡಿ, ಈಗ ನಾನೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಸಾರಿ ಕೊಡ್ತಾ ಇದೀನಿ. ಇದು ರಿಸೆಪ್ಷನ್ಗಾರು ಉಡ್ಬೋದು, ನೀವು ಯಾವ ಅಕೇಶನ್ಗೆ ಬೇಕಾದ್ರೂ ಉಡ್ಬೋದು.
ಹಾಂ,
ಅಷ್ಟು ಗ್ರ್ಯಾಂಡ್ ಆಗಿರ್ತಕ್ಕಂಥ ಸಾರಿ.
ಎಸ್.
ಬಾರ್ಡರ್ ಅಂತೂ ಸಖತ್ತಾಗಿದೆ, ತುಂಬಾ ಹೈಲೈಟ್ ಆಗಿದೆ ಸಾರಿ.
ಹಾಂ,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 800 ರೂಪಾಯಿ ಆಗಿರುತ್ತೆ.
800. Wow.
800 rupees beautiful sari madam. ಹೆಂಗಿದೆ ನೋಡಿ ಸಾರಿ, ಉಟ್ರೆ ಮತ್ತೆ ಕೇಳ್ಬೇಕು ಮೇಡಮ್, ಅಷ್ಟು ವೆರೈಟಿ ಆಗಿದೆ ಸಾರಿ ಇದು.
ಹ್ಞೂ,
ಇದ್ರ ಬೆಲೆ ಬಂದು ನಿಮಗೆ 800 ರೂಪಾಯಿ ಆಗಿರುತ್ತೆ. ಇದರಲ್ಲಿ ಒಂದು 3 ವೆರೈಟಿ ಬರುತ್ತೆ. 3 ವೆರೈಟಿನೂ ತೋರಿಸ್ತೀನಿ ಮೇಡಮ್, 3 ವೆರೈಟಿನೂ ತೋರಿಸ್ತೀನಿ. ವೆರೈಟಿ ಅಂತೂ ಸಖತ್ತಾಗಿದೆ, ತೋರಿಸ್ತೀನಿ ನೋಡಿ. ಇದೊಂದು ವೆರೈಟಿ.
ಸೂಪರ್ ಸೂಪರ್.
ಇದರಲ್ಲಿ ಕಲರ್ಸ್ಗಳು ನೋಡಿ ಮೇಡಮ್, 800 ರೂಪಾಯಿನಲ್ಲಿ ಕಲರ್ಸ್ಗಳು ನೋಡಿ.
800. ವಾ.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ, ಎಷ್ಟು ಹೆವಿ ಆಗಿದೆ. ಆ ಕಾಂಟ್ರಾಸ್ಟ್ ಆಗಲಿ, ಡಿಸೈನ್ಸ್ ಆಗಲಿ ಬಹಳ ಚೆನ್ನಾಗಿ ಬರುತ್ತೆ. 800 ರೂಪಾಯಿಗಂತೂ ಬ್ಯೂಟಿಫುಲ್ ಸಾರಿನೇ.
ಸರ್, ಸ್ವಲ್ಪ ಜನ ಕೇಳ್ತಾರೆ, ಯಾಕೆ ಸರ್ ಯಾವಾಗ ನೋಡಿದ್ರು ರೋಡಲ್ಲಿ ಬಂದರೆ ಮಿಸ್ಗೈಡ್ ಮಾಡ್ತಾರೆ ಅಂತ ಎಲ್ಲ ವಿಡಿಯೋದಲ್ಲೂ ಮೆನ್ಷನ್ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ.
ಏನಕ್ಕೆ ಅಂದ್ರೆ ಮೇಡಮ್ ಅಂದ್ರೆ ಇದನ್ನ ನಮ್ಮ ಕಸ್ಟಮರ್ ನೇರವಾಗಿ ಬಂದ್ ಹೇಳ್ತಾರೆ, ಸರ್ ನಿಮ್ ಶಾಪ್ಗೆ ಅಂತ ಬಂದ್ವಿ, ರೋಡಲ್ಲಿ ಬರ್ಬೇಕಾದ್ರೆ ನಮ್ಮನ್ನ ಬಿಡ್ಲೇ ಇಲ್ಲ ಸರ್, ಮುಂದಕ್ಕೆ ಬರ್ಲಿಕ್ಕೆ ಕರ್ಕೊಂಡೋಗಿ ಬೇರೆ ಕಡೆ ಇದ್ ಮಾಡ್ಬಿಟ್ರು ಅಂತಾರೆ.
ಹಾಂ ಹಾಂ ಹಾಂ,
ಹಂಗಾಗಿ ಸಾಕಷ್ಟು ಕಸ್ಟಮರ್ಸ್ ಆ ತರ ಆಗಿದೆ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತೀನಿ, ದಯವಿಟ್ಟು ನೀವು ಕರಿಯೋರಿಂದ ಹೋಗಕ್ ಹೋಗ್ಬೇಡಿ.
ಓಕೆ. ನಿಮ್ಮ ಅಂಗಡಿಗೆ ಅಂತ ಬಂದರೆ ಒಂದ್ಸತಿ ಆ ಮೈಂಡಲ್ಲಿ ಇಟ್ಕೊಂಡ್ರೆ ಬಂದು ನೋಡ್ಕೊಂಡು ಹೋಗ್ಬಿಡ್ಲಿ.
ನಿಮ್ಗೆ ಬನ್ನಿ, ಒಂದ್ ವಿಸಿಟ್ ಮಾಡಿ ನೋಡಿ, ನಿಮಗೆ ಸಮಾಧಾನ ಆಯ್ತಾ ತಗೊಳ್ಳಿ, ಇಲ್ಲಾಂದ್ರೆ ನಾವೇ ನಿಮ್ಗೆ ಫೋರ್ಸ್ ಮಾಡಲ್ಲ, ತಗೊಳ್ಳೇಬೇಕು ಅಂತ ಕೂಡ ಹೇಳಲ್ಲ.
ಹಾಂ,
ಬನ್ನಿ ನೋಡಿ, ಇಷ್ಟ ಆಯ್ತಾ ತಗೊಳ್ಳಿ, ಇಲ್ಲ ಅಂದ್ರೆ no problem, ತೊಂದ್ರೆ.
no problem. Okay okay.
ಯಾಕಂದ್ರೆ ಕ್ವಾಲಿಟಿ ಕೂಡ ನಿಮ್ಗೆ ಹಾಗೆ ಕೊಡ್ತೀನಿ ನೋಡಿ. ಇದೊಂದು butterfly design, variety of collection.
ಹ್ಞೂ,
ಇದು ಕೂಡ ನಾನು ನಿಮ್ಗೆ 800 ರೂಪಾಯಿಗೆ ಕೊಡ್ತೀನಿ. ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಆ ಪ್ರಿಂಟ್ ಆಗ್ಲಿ ಡಿಸೈನ್ ಆಗ್ಲಿ ನೋಡಿ
ಚೆನ್ನಾಗಿದೆ ಸರ್. ಸೀರೆನೇ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಹೆಂಗಿದೆ ನೋಡಿ ವೆರೈಟಿ. ನಾನು ಅದಕ್ಕೋಸ್ಕರನೇ ಹೇಳ್ತೀನಿ, ಬನ್ನಿ ಒಂದ್ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಯ್ತಾ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಬಿಟ್ಬಿಡಿ, ತೊಂದ್ರೆ ಇಲ್ಲ.
ಬೇಡ. ಓಕೆ ಓಕೆ.
ಬಟ್ ನಾನಂತೂ ಓಪನ್ ಆಗಿ ಹೇಳ್ತೀನಿ ಮೇಡಮ್, ನಾನು ಸುಮ್ಮನೆ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ, ನಾನು ಇರೋ ರಿಯಾಲಿಟಿ ಹೇಳ್ತೀನಿ.
ಹಾಂ ಹಾಂ,
ನಮ್ಮ ಅಂಗಡಿ ಬಂದಿರೋ ಕಸ್ಟಮರ್ಸ್ ಯಾವ ಕಸ್ಟಮರ್ ಖಾಲಿ ಕೈಯಲ್ಲಿ ಹೋಗಿಲ್ಲ ಮೇಡಮ್.
ಹೋಗಿಲ್ಲ.
ಖಾಲಿ ಕೈಯಲ್ಲಿ ಹೋಗಕ್ ನಾವು ಬಿಡೋದು ಇಲ್ಲ. ಯಾಕಂತಂದ್ರೆ ಅಷ್ಟು ವೆರೈಟಿಯಾಗಿ ಸೆಲೆಕ್ಷನ್ಸ್ ಇಟ್ಟಿದ್ದೀವಿ. ಬನ್ನಿ ಸರ್ಚ್ ಮಾಡಿ, 250 ರೂಪಾಯಿಂದ 60,000 ರೂಪಾಯಿವರೆಗೂ ಒಂದೊಂದು ವೆರೈಟಿನೂ ಟಾಪ್ ನಾಚ್ ಆಗಿ ಕೊಡ್ತೀನಿ, ಎಲ್ಲ ಫ್ರೆಶ್ ಆಗಿ ಕೊಡ್ತೀನಿ. ಒಂದು ಪೀಸ್ ಓಲ್ಡ್ ಇದ್ರು ಮುಟ್ಲೇಬೇಡಿ ಸೀರೆ. ನೋಡಿ ಹೆಂಗಿದೆ ಸಾರೀಸ್ ಎಲ್ಲ, ಬಟರ್ಫ್ಲೈ ಬಟರ್ಫ್ಲೈ ವೇರ್ are ಅಂತಾರಲ್ಲ ಹಂಗೆ ಎಲ್ಲ ಬಟರ್ಫ್ಲೈ ತಗೋಣ ಮನೆ ಕೈ ಮನೆಗೆ ಸೂಪರ್ ಆಗದೆ
ಇದು ಬೇಕಾ? ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್. ಇದು 800 ರುಪೀಸ್ ಮೇಡಮ್, ಮಸ್ತ್
800 ರೂಪಾಯಿ. 800 ರೂಪಾಯಿ ಬೆಲೆ ಉಳ್ಳ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಖರೀದಿ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರುಪೀಸ್ ರೇಂಜ್ ಅಲ್ಲಿ ಒಂದು excellent item with box ಪುಟ್ಟ ಮೇಡಮ್.
wow,
ಸೂಪರ್ ಆಗಿದೆ ಮೇಡಮ್ ಸಾರಿ, 1000 ರೂಪಾಯಿಗೆ ಸೂಪರ್ ವರ್ತ್ ಐಟಮ್ ಮೇಡಮ್.
ಬಾಕ್ಸ್ ಬುಟ್ಟ. ಹಾಂ,
ಇದು ಕಲರ್ ಆಗಲಿ, ಕಾಂಬಿನೇಷನ್ ಆಗಲಿ, ಡಿಸೈನ್ ಆಗಲಿ ತುಂಬಾ ಲೇಟೆಸ್ಟ್ ಆಗಿದೆ.
ಎಸ್.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್ ನೋಡಿ, ಎಲ್ಲ ಮಸ್ತ್ ಆಗಿದೆ ಕಲರ್ಸ್ಗಳು.
ಸೊ ಯೂಶಲಿ ಸೀರೆಗಳಂದ್ರೆ ಲೈಕ್ ಯಾರಿಗೆ ತಾನೇ ಇಷ್ಟ ಅಲ್ಲ?
ಹೌದು
ಹಾಗಿರ್ಬೇಕಾದ್ರೆ ಇಷ್ಟೊಂದು ಕಲೆಕ್ಷನ್ಸ್ ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಲಿಕ್ಕಾಗಲ್ಲ. ಇದು ಬರೀ ಸ್ಯಾಂಪಲ್ಸ್ ಆಗಿರ್ತವೆ.
ಹೌದು,
ಇದಲ್ಲದೆ ಇನ್ನೂ ವೆರೈಟೀಸ್ಗಳು ಜಾಸ್ತಿ ಇದೆ. ನೀವು ಬಂದ್ರಿ ಅಂದ್ರೆ ಗೊತ್ತಾಗುತ್ತೆ. ನಿಮ್ಮ ಬಡ್ಜೆಟಿಗೆ ತಕ್ಕಂತೆ ಇವ್ರು ರೇಂಜಸ್ ಇಟ್ಟಿದ್ದಾರೆ, ಅದಕ್ಕೆ ತಕ್ಕಂತೆ ಕಲೆಕ್ಷನ್ಸ್ಗಳು ಸಹ ಇಕ್ಕಿದ್ದಾರೆ.
ವೆರೈಟಿ ಅಂತೂ ಸಖತ್ತಾಗೆ ಬರುತ್ತೆ ಮೇಡಮ್.
ಸೊ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಮೇಡಮ್ ಇನ್ನೂ ಒಂದು ವೆರೈಟಿ ಬರುತ್ತೆ.
ಆಹಾ,
ಇದು ಕೂಡ ನಿಮಗೆ 1000 ರುಪೀಸ್ ಮೇಡಮ್. ನೋಡಿ, ಇದು ಕೂಡ 1000.
1000.
ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಹೌದು,
ಇದು ಕೂಡ 1000ಗೆ ಕೊಡ್ತೇನೆ. ಕಲರ್ಸ್ಗಳಂತೂ ಎಷ್ಟು ಬೇಕಾ ಸಿಕ್ಕತ್ತೆ ನೋಡಿ. ಇದು ಕೂಡ 1000 ರುಪೀಸ್ ಆಗಿದೆ ಮೇಡಮ್. ಸಾರಿ ಸಾಫ್ಟ್ ಮೆಟೀರಿಯಲ್ ಎಲ್ಲ ಪ್ರತಿಯೊಂದು ಸಾರಿನೂ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಒಂದು ಸಾರಿನೂ ಕೂಡ ಹರಡಲ್ಲ ಮೇಡಮ್ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ ಸಾರಿ.
ಹರಡಲ್ಲ, ಕರೆಕ್ಟಾ?
ನೋಡಿ, ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ರೇಂಜ್ ಅಲ್ಲೇ ಬರುತ್ತೆ.
Wow, super. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.